ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಶ್ರೀರಾಮುಲು ಅವರನ್ನು ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಅವರು ಕೂಡ ಕಡೆಗಣಿಸಿದ್ರು, ಸೂಕ್ತವಾದ ಸಚಿವ ಸ್ಥಾನವನ್ನೇ ಕೊಡಲಿಲ್ಲ. ಇದು ನಮ್ಮ ಸಮುದಾಯಕ್ಕೆ ಏನಾದರೂ ರಾಜಕೀಯ ಅಧಿಕಾರನೇ ಕೊಡಬಾರ್ದು ಅಂತ ತೀರ್ಮಾನ ಮಾಡಿದಾರೋ ಏನೋ ಅರ್ಥ ಆಯ್ತಾ ಇಲ್ಲ. ಜೊತೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ಸುಮಾರು 15 ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸಮುದಾಯದವರು ಗೆದ್ದವರು. ಇಲ್ಲೂ ಕೂಡ ನಮ್ಮ ಸಮುದಾಯದವ್ರನ್ನ ತುಳಿಯೋ ಪ್ರಯತ್ನವನ್ನ ಮಾಡ್ತಾವ್ರೆ ಅಂತ ನಮಗೆ ಕಾಣ್ಬರ್ತಾ ಇದೆ. ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರು, ಅದೊಂದಾಯ್ತು. ಈಗ ಕೆ.ಎನ್. ರಾಜಣ್ಣ ಅವ್ರನ್ನ ಸ್ಟಾರ್ಟ್ ಮಾಡೋರು ಕುತಂತ್ರನ, ಅವರು ಕೂಡ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಹುನ್ನಾರ ಇರ್ಬೋದು ಅಂತ ಕಾಣ್ತಾ ಇದೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಮ್ಮ ಹಕ್ಕನ್ನ ನಾವು ಕೇಳೋದು ತಪ್ಪು ಅಂತ ಕೆಲವರು ಅನ್ನಿಸ್ತದೆ. ಹಾಗಾದ್ರೆ ನಮ್ಮ ಹಕ್ಕನ್ನು ಕೇಳಿದ್ರೆ ತಪ್ಪಾಗರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೋ ಅರ್ಹತೆ ಯೋಗ್ಯತೆ ಏನಾದ್ರು ನಮ್ಮ ಸಮುದಾಯಕ್ಕಿಲ್ವಾ? ಒಂದು ರಾಜ್ಯಾಧ್ಯಕ್ಷರ ಪಟ್ಟ ಪಡೆಯುವಂತ ಅವಕಾಶ ನಮ್ಮ ಸಮುದಾಯಕ್ಕಿಲ್ವಾ? ಏನಾದ್ರೂ ನೀವು ರಾಜಕೀಯ ಉನ್ನತ ಸ್ಥಾನಮಾನಗಳನ್ನ ಕೇಳಿದ್ರೆ ಅವ್ರ ಮೇಲೆ ಕುತಂತ್ರವನ್ನ ಮಾಡಿ ಅವ್ರನ್ನ ತುಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ. ನಾವು ಸುಮ್ಮನೆ ಕೂತಿದ್ದಾರೆ ಅಂತ ತಾವೇನಾದ್ರು ತಿಳ್ಕೊಂಡಿದ್ರೆ ತಪ್ಪು ಭಾವನೆ. ಯಾವಾಗಲೂ ನಾಯಕ ಸಮುದಾಯ ಬಹಳ ಸಾಮೀತವಾಗಿರುವಂತ ಸಮುದಾಯ. ನೀವು ನಮ್ಮ ಸಮುದಾಯವನ್ನ ಪದೇ ಪದೇ ಕೆದಕಿ ಇದೇ ರೀತಿ ಅಪಮಾನಗಳನ್ನ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಸುಮ್ಮನೆ ಕೂರಲ್ಲ. ನಾವು ಈ ನಡವಳಿಕೆಯನ್ನ ತಿದ್ಕೋಬೇಕು. ಇಲ್ಲ ಅಂದ್ರೆ ಇಡೀ ಸಮುದಾಯ ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೋಬೇಕಾಗ್ತದೆ. ಯಾರು ನಮ್ಮ ಸಮುದಾಯದ ರಾಜಕೀಯ ಮುಖಂಡರುಗಳ ವಿರುದ್ಧ ನಿರಂತರವಾಗಿ ಕುತಂತ್ರವನ್ನ ಮಾಡ್ತಾ ಇದ್ದಾರೋ ಅವರ ವಿರುದ್ಧ ಹೋರಾಟವನ್ನು ಹಮ್ಮಿಕೋಬೇಕಾಗ್ತದೆ. ಆದ್ರಿಂದ ಮತ್ತೊಮ್ಮೆ ಅವರಿಗೆ ನಾವು ಹೇಳ ಬಯಸ್ತೇವೆ, ಈ ಕುತಂತ್ರದ ಕೆಲಸವನ್ನ ಇಲ್ಲಿಗೆ ನಿಲ್ಲಿಸಿ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಮುಂದಿನ ದಿನಗಳಲ್ಲಿ ಇದು ನಿಮಗೆ ತಿರುಗುಬಾಣ ಆಗ್ತದೆ. ಆದ್ರಿಂದ ನಮಗೂ ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ಸಂವಿಧಾನದಲ್ಲಿ ನಮಗೂ ಕೂಡ ರಾಜಕೀಯ ಸಂವಿಧಾನಬದ್ಧ ಹಕ್ಕನ್ನು ಪಡೆಯಕ್ಕೆ ಅವಕಾಶ ಇದೆ. ನಮಗೂ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಇದೆ, ರಾಜ್ಯಾಧ್ಯಕ್ಷರಾಗ ಅವಕಾಶ ಇದೆ, ಸಚಿವರಾಗಕ್ಕೆ ಅವಕಾಶ ಇದೆ. ಯಾಕೆ ನಾವು ಹಾಗಾದ್ರೆ ಕೇಳೋದೇ ತಪ್ಪ?
ನಾವು ಏನಾದ್ರು ಒಂದು ಪ್ರಬಲವಾದ ಹುದ್ದೆಯನ್ನು ಕೇಳ್ತೀವಿ ಅಂದ್ರೆ ನಮ್ಮ ಮೇಲೆ ನೀವು ಷಡ್ಯಂತ್ರ ಮಾಡ್ತೀರಿ, ಕುತಂತ್ರಗಳನ್ನ ಮಾಡ್ತೀರಿ. ಇದನ್ನ ತಾವು ನಿಲ್ಲಿಸಬೇಕು ಅಂತ ನಾವು ಒತ್ತಾಯ ಪಡಿಸ್ತೀವಿ. ಈ ಸಮುದಾಯ ಅವರು ನಾನು ರಾಜ್ಯಾಧ್ಯಕ್ಷರ ಹುದ್ದೆ ಆಕಾಂಕ್ಷಿ ಅಂದ್ರು, ತಪ್ಪೇನು ಕೇಳಿದ್ರೆ ಕೊಡಿ. ನಾವು 60 ಲಕ್ಷ ಜನಸಂಖ್ಯೆ ಇದ್ದೀವಿ, ಒಂದು ಪ್ರಬಲವಾದ ಸಮುದಾಯ, ಯಾಕೆ ಅವ್ರ ಅಧ್ಯಕ್ಷರಾಗಬಾರ್ದು? ಕೊಡಿ ಅವಕಾಶನ, ಮಾಡಿ ಅಷ್ಟೇ ನಾವು ಒತ್ತಾಯ.
ಅಲ್ಲ, ನೀವು ಒತ್ತಾಯ ಮಾಡ್ತಿರೋದು ಕಾಂಗ್ರೆಸ್.
ಒಂದು ಪಕ್ಷದ ಮೇಲೆ ಆರೋಪ ಮಾಡಲ್ಲ. ಎಲ್ಲಾ ಪಕ್ಷಗಳು ಕೂಡ ನಮ್ಮ ಸಮುದಾಯವನ್ನ ತುಳಿಯುವಂತ ಪ್ರಯತ್ನ ಮಾಡ್ತಾರೆ. ನಾವು ಮತ್ತೆ ಹೇಳಿದ್ವಲ್ಲ, ಬಿಜೆಪಿ ಸರ್ಕಾರದಲ್ಲೂ ಅನ್ಯಾಯ ಆಗಿದೆ, ಕಾಂಗ್ರೆಸ್ ಸರ್ಕಾರದಲ್ಲೂ ಅನ್ಯಾಯ ಆಗಿದೆ. ಅದರಿಂದ ಇದು ಮುಂದುವರಿಸಬೇಡಿ, ನಮ್ಮ ಸಮುದಾಯಕ್ಕೆ ಸೂಕ್ತ ಸ್ಥಾನಮಾನಗಳನ್ನು ಕೊಡಿ, ನಿಮ್ಮ ಕುತಂತ್ರವನ್ನ ಇಲ್ಲಿಗೆ ನಿಲ್ಲಿಸಿ ಅಂತ ನಾವು ಒತ್ತಾಯ ಪಡಿಸ್ತೀವಿ.